ಇನ್ನು kpcc ಅಧ್ಯಕ್ಷರ ಬದಲಾವಣೆ ಮಾಡುವ ಗೋಜಿಗೆ ಕೇಂದ್ರ ಕಾಂಗ್ರೆಸ್ ಹೋಗ್ತಾ ಇಲ್ಲ. ಅಂದರೆ ಎಲ್ಲರೂ ಕೂಡ kpcc ಅಧ್ಯಕ್ಷ ಹೇಗೂ DK Shivakumar ಇದ್ದಾರೆ, ಐದು ವರ್ಷ ಆಯಿತು, ಬದಲಾವಣೆ ಮಾಡಿ ಅಂತೇಳಿ ತಪ್ಪೇನಲ್ಲ ಅಂತ ಒಂದು ಪ್ರಾಸೆಸ್. ಹಾಗಾಗಿ satish jarkiholi ರೇಸಲ್ಲಿದ್ದರು, ಡಿ ಕೆ ಸುರೇಶ್ ಕೂಡ ರೇಸಲ್ಲಿದ್ದರು. ಇದೀಗ ಡಿ ಕೆ ಶಿಟ್ಟ ಒಂದೇ ಒಂದು ಬೇಡಿಕೆಗೆ ಹೈಕಮಾಂಡ್ ಸುಸ್ತಾಗಿದೆಯಂತೆ. ಸದ್ಯಕ್ಕೆ kpcc ಅಧ್ಯಕ್ಷರ ಗಾದಿಗೆ ಬ್ರೇಕ್ ಹಾಕ ಹಾಕದಂತೆ ಸೈಲೆಂಟ್ ಆಗಿದೆ ಅಂತಂದರೆ ಇಲ್ಲ, ಚೇಂಜ್ ಮಾಡಲ್ಲ, ಯಾರೆಲ್ಲ ಬಂದಿದ್ದಾರೆ ನೀವೆಲ್ಲ ನಿಮ್ಮ ನಿಮ್ಮ ಕೆಲಸ ಮಾಡಿ, ಯಾವುದೇ ಕಾರಣಕ್ಕೂ kpcc ಅಧ್ಯಕ್ಷರನ್ನು ಸದ್ಯಕ್ಕೆ ಚೇಂಜ್ ಮಾಡಲ್ಲ ಅಂತೇಳಿ ಹೇಳಿ ಕಳಿಸಿದ್ದಾರಂತೆ. ಇದರ ಹಿಂದೆ ಒಂದು ಮರ್ಮ ಇದೆ. ಏನದು ಮರ್ಮ? ಈ ಸ್ಟೋರಿ ನೋಡಿ.
kpcc ಕುರ್ಚಿ ಕಲಹಕ್ಕೆ ಸದ್ಯ ಬ್ರೇಕ್. ಡಿಕೆ ಬಣಕ್ಕೆ ಮೇಲ್ಗೈ, ಸಿದ್ದು ಬಣ ಖಾಲಿ ಕೈ. ಕರ್ನಾಟಕದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡಿತ್ತು. ಈ ಹುರುಪಿನ ಮಧ್ಯೆ kpcc ಅಧ್ಯಕ್ಷರ ಬದಲಾವಣೆ ಕೂಗು ಹರಿದಾಡಿದ್ದಿತ್ತು. ಅದಕ್ಕೆ ಪುಷ್ಟಿ ನೀಡುವಂತೆ ರಾಜ್ಯ ನಾಯಕರು ಮಾತನಾಡಿದ್ರು. ಏತ C M Siddaramaiah, D C M D K Shivakumar ದೆಹಲಿಗೆ ದೌಡಾಯಿಸಿದ್ರು. ಇನ್ನೇನು ಅಧ್ಯಕ್ಷರು ಬದಲಾಗ್ತಾರೆ ಎಂದು ಆಸೆ ಕಂಗಳಿಂದ ಕಾಯುತ್ತಿದ್ದವರಿಗೆ ಸಿಎಂ siddaramaiah ಬಣಕ್ಕೆ ಹೈಕಮಾಂಡ್ ತಣ್ಣೀರು ಎರಚಿದೆ. kpcc ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯಿಸಿದ್ದ ಸಿಎಂ siddaramaiah ಬಣಕ್ಕೆ ತೀವ್ರ ಹಿನ್ನಡೆಯಾಗಿದೆ. DK Shivakumar ಹಣಿಯಲು ಹೊರಟಿದ್ದವರಿಗೆ ಹೈಕಮಾಂಡ್ ಕೊಟ್ಟ ಸಂದೇಶಕ್ಕೆ ಸ್ಟೆಪ್ ಡೌನ್ ಆಗಿದೆ. ಅದರಲ್ಲೂ ಸಿಎಂ siddaramaiah ನಾ ಮುಂದು ತಾ ಮುಂದು ಎಂಬಂತೆ ಸಚಿವರಾದ satish jarkiholi, kn rajanna ಸೇರಿ ಹಲವರು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಗಾದಿಗೆ ನೇರವಾಗಿಯೇ ಟವಾಲ್ ಹಾಕಿದ್ರು. ಡಿಕೆ ಅಧ್ಯಕ್ಷಗಿರಿಗೆಲ್ಲ ಬ್ರೇಕ್. kpcc ಅಧ್ಯಕ್ಷರ ಬದಲಾವಣೆಗೆ ಸಿಎಂ siddaramaiah ಅಂಡ್ ಬಣ ಒಲವು ತೋರಿಸಿತ್ತು. ಹೀಗಾಗಿ ಒಬ್ಬರಿಗೆ ಒಂದೇ ಹುದ್ದೆ ಇರಲಿ ಎಂದು ಸಿದ್ದು ಬಣ ಹೈಕಮಾಂಡ್ಗೆ ಪಟ್ಟು ಹಿಡಿದಿದ್ದು, ಸದ್ಯ ಡಿಕೆಶಿ ಡಿಸಿಎಂ ಆಗಿ ಎರಡೆರಡು ಕೆಲಸ ಮಾಡಲು ಆಗಲ್ಲ, ಹೀಗಾಗಿ ಪೂರ್ಣ ಪ್ರಮಾಣದ ಅಧ್ಯಕ್ಷ ಬೇಕು ಎಂದು ವಾದ ಮಾಡಿದ್ರು. ಸಿದ್ದು ಬಣದ ವಾದಕ್ಕೆ kpcc ಅಧ್ಯಕ್ಷ DK Shivakumar ಸಖತ್ ತಿರುಗೇಟು ನೀಡಿದ್ದಾರೆ. kpcc ಹಾಗೂ ಡಿಸಿಎಂ ಎರಡೂ ಬಿಡುತ್ತೇನೆ ಎಂದಿದ್ದಾರಂತೆ. ಸಿಎಂ ಹುದ್ದೆ ಡಿಮ್ಯಾಂಡ್ ಇಟ್ಟ ಡಿಕೆಶಿ ಡಿಮ್ಯಾಂಡ್ಗೆ congress highcommand ಸುಸ್ತಾಗಿದೆಯಂತೆ. ಹೀಗಾಗಿ ಸದ್ಯಕ್ಕೆ ಅಧ್ಯಕ್ಷರ ಬದಲಾವಣೆ ಬೇಡ, ಈ ಚರ್ಚೆ ಸದ್ಯ ಅಪ್ರಸ್ತುತ ಎಂದು ಹೈಕಮಾಂಡ್ ಬದಲಾವಣೆ ಗಾಳಿಗೆ ಬ್ರೇಕ್ ಹಾಕಿದೆಯಂತೆ. siddaramaiah ಬಣದ ಒತ್ತಡಕ್ಕೆ ಮಣಿಯದೆ congress highcommand ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅಂತ ಸ್ಪಷ್ಟನೆ ನೀಡಿದೆ. kpcc ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯಿಸಿದ್ದವರಿಗೆ ಶಾಕ್ ಆಗಿದ್ದು, ಬದಲಾವಣೆ ಹೇಳಿಕೆ ಬಿಟ್ಟು ಪಕ್ಷ ಸಂಘಟನೆ ಮಾಡಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡಿ ಎಂದು ಸಿದ್ದು ಬಣಕ್ಕೆ ಸೂಚನೆ ಕೊಟ್ಟಿದೆಯಂತೆ. Political bureau, Vijay, Republic Kannada.
ಹ್ಞೂ
C M C M seat ಸಿಕ್ಕರೆ ಇದೆಲ್ಲ ಬಿಟ್ಕೊಡ್ತಿದ್ರೇನೋ, ಬಟ್ ಸಿ ಎಂ ಸೀಟು ಸಿಕ್ ಹೌದು.
ಅಲ್ಲ, ಅದು ರಾಜಕೀಯ ಚತುರತೆ ಅಂತ ಹೇಳ್ತಾರೆ. ರಾಜಕೀಯ ಚತುರತೆ ಈಗ ಸಿ ಎಮ್ಗಿಂತಲೂ ಹೆಚ್ಚಾಗಿ ಸಿ ಎಂ ಆಪ್ತರು, ಈಗ ಸಿ ಎಂ ಆಪ್ತರು ಬಂದು ಹೇಳ್ತಾರೆ, ನೋಡಿ ಸರ್, ನಿಮಗೆ ನಿಮ್ಮ ಜೊತೆ ನಾನು ಇಷ್ಟು ದಿವಸಗಳ ಕಾಲ ಇದ್ದೆ, ನೀವು ಹೋದ ನಂತರ ನಮಗೇನು ಸರ್, ಈಗಲೇ ಏನಾದರೂ ವ್ಯವಸ್ಥೆ ಮಾಡಿ ಸರ್, ಕೆ ಪಿ ಸಿ ಅಧ್ಯಕ್ಷ ಸ್ಥಾನವನ್ನು ನಾವು ತಗೊಳ್ಳೋಣ ಸರ್, ಮತ್ತೊಂದು ಸರ್ ಸಾಕು ಸರ್, ಐದು ವರ್ಷ ಆಯಿತು ಸರ್, ನೀವು ಗೆಲ್ಸಿಲ್ವ ಹಿಂಗೆಲ್ಲ ಕೇಳ್ತಾರೆ.
ಹಾಂ, ಹೌದು ಹೌದು.
ತಪ್ಪೇನಿಲ್ಲ. ಆಮೇಲೆ ಅದರ ವಿರುದ್ಧ ಈಗ ಒಂದು ಮೊನ್ನೆ ನಾನು ಅಲ್ಲು ಅರ್ಜುನ್ ಅವ್ರದ್ದು ಒಂದು ವಿಡಿಯೋ ಹಾಕಿದ್ದೆ, ತುಂಬ ಚೆನ್ನಾಗಿದೆ ಅದು ವಿಡಿಯೋ.
ಹ್ಮ್
ಅದು ನಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ವೆರಿ ಇಂಪಾರ್ಟೆಂಟ್. ನಿಮಗೆ ಅಥವಾ ನಮಗೆ ನಿಮ್ಮ ತಂದೆ ಜೊತೆ ಗಲಾಟೆ ಆಗ್ಬೋದು, ತಾಯಿ ಜೊತೆ ಇಶ್ಯೂಗಳಾಗ್ಬೋದು, ಗಂಡನ ಜೊತೆ ಇಶ್ಯೂ ಆಗ್ಬೋದು, ಮಕ್ಕಳ ಜೊತೆ ಇಶ್ಯೂ ಆಗ್ಬೋದು. ಇಶ್ಯೂ ಆಗೋದು ಯಾವುದಕ್ಕೆ ಅಂತ ನೀವು ಒಂದು ವಿಚಾರ ಹೇಳ್ತೀವಿ, ಓ ನಿಮ್ಮ ಉದಾಹರಣೆ ಕೊಡ್ತೀನಿ ಬೇಕಿದ್ರೆ.
ಹಾಂ,
ನೀವೊಂದು ಎಲ್ಲಿಗೋ ಒಂದು ಊರಿಗೆ ಹೋಗಬೇಕು ಅಂತ, ಏನೋ ಅಮ್ಮನ ಮನೆಗೆ ಹೋಗಬೇಕು ಅಂತ ಇರ್ತೀರಿ. ಆಗ ನಿಮ್ಮ ಹಸ್ಬೆಂಡು ಇಲ್ಲ ಬೇಡ, ಈಗ ಬೇರೆ ಕೆಲಸ ಇದೆ ಮತ್ತೊಂದು ಅಂತೇಳಿ ನೀವು ಅದನ್ನು ಏನು ತಗೋತೀರಿ, ಅಥವಾ ಯಾರಾದರೂ ಸಿಟ್ಟು ಬರುತ್ತೆ, ಅವರ ಮೇಲೆ ಸಿಟ್ಟು ಬರುತ್ತೆ.
ಕಳಿಸ್ತಾ ಇಲ್ಲ ಅಂತ ಸಿಟ್ಟು ಬರುತ್ತೆ. ಹೌದು,
ಅಲ್ಲಿ ವಿಷಯ ಇರೋದೇನು ಗೊತ್ತಾ, ಅಮ್ಮನ ಮನೆಯ ವಿಚಾರಕ್ಕೆ ಹೋಗಬೇಕಾ ಹೋಗಬಾರ್ದು, ಆ ಸಬ್ಜೆಕ್ಟ್ ಮೇಲೆ ಮಾತ್ರ ಸಿಟ್ಟಿರ್ಬೇಕು ಬಿಟ್ಟರೆ ಅದು ಬೇಡ ಅಂದ ತಕ್ಷಣ ಅವರನ್ನು ಈಗ ನೀವು ಹೋಗಬೇಡಿ ಅಂತಂದರೆ, ಈಗ ನಿಮ್ಮ ನಿಮ್ಮ ಮನೆಯವರು ನಿಮ್ಮ ಹತ್ರ ನೀವು ಹೋಗಬೇಡಿ ಅಂತಂದರೆ ನಿಮ್ಮನ್ನು ದ್ವೇಷಿಸಿದ್ರು ಅಂತಲ್ಲ, ಆ ಸಬ್ಜೆಕ್ಟ್ ಬೇಡ ಅಂತ ಹೇಳಿದ್ದು ಅಂತ.
ದೂಷಣೆ ಮಾಡೋದು. ಕರೆಕ್ಟ್ ಕರೆಕ್ಟ್.
ಇಲ್ಲೂ ಕೂಡ ಅಷ್ಟೇ, ನೀವು ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಬೇಕು ಅಂತಂದರೆ ಅದೇನು ಕೇಳಲೇಬೇಡಿ ಅಂತ ಏನಿಲ್ಲ.
ಹಾಂ,
ಆಗ ಏನು ನೀವು ನಿಮ್ಮ ದಾಳ ಉರುಳಿಸ್ಬೇಕು. ಇವರೇನು ಹೇಳಿದರು, ಹೈಕಮಾಂಡ್ ಕೇಳಿರ್ಬೋದು ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ಬೇಕಂತೆ ಅಂತ.
ಡಿ ಸಿ ಎಮ್ನು ಬಿಟ್ಕೊಟ್ಬಿಡ್ತೀವಿ.
ಅವ್ರೇನು ಹೇಳ್ತಾರೆ, ಎಸ್ ಕೊಡೋಣ, ಅದಕ್ಕೇನಂತೆ, ಹೌದಾ ಕೊಡ್ತೀರಾ, ಹೌದು, ಆದರೆ ಒಂದು ನಾನು ಈ ಕಡೆಯಿಂದ ಹಿಂಗೆ ಕೊಡುವಾಗ ಆ ಕಡೆಯಿಂದ ನನಗೇನೋ ಕೊಡಬೇಕು, ಏನದು, ನಾನು ಕೆ ಪಿ ಸಿ ಅಧ್ಯಕ್ಷ ಸ್ಥಾನನೂ ಬಿಟ್ಕೊಡ್ತೀನಿ, D C M ಸ್ಥಾನನೂ ಬಿಟ್ಕೊಡ್ತೀನಿ, ನನ್ನ ತಮ್ಮನೂ ರೇಸಲ್ಲಿರೋದು ಬೇಡ, ನಾನೆಲ್ಲವೂ ಬಿಟ್ಕೊಡ್ತೀನಿ.
ಹಾಂ, D C M. ಹ್ಞೂ,
ಯಾರು ಏನು ಡಿ ಸಿ ಎಮ್ ನೀವು ತಗೊಳ್ಳಿ, ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ನೀವು ತಗೊಳ್ಳಿ, ಸಿ ಎಂ ಪಟ್ಟ ನನಗೆ ಕೊಡಿ.
ಹಾಂ, ಕರೆಕ್ಟ್.
ಅದು ಹೆಂಗೆ ಅಂತ ಕೇಳುವಾಗ ನೋಡಿ ಸರ್, ಈಗ ಡಿ ಸಿ ಎಮ್ ಅವರು ಡಿ ಸಿ ಎಮ್ ಬೇಕು ಅಂತ ಕೇಳ್ತಾ ಇದ್ರು siddaramaiah ಕಡೆಯವರು, ಕೆ ಪಿ ಸಿ ಅಧ್ಯಕ್ಷ ಪಟ್ಟ ಬೇಕು ಅಂತ ಕೇಳ್ತಾ ಇದ್ರು, ನಾನು ಎರಡನ್ನೂ ಕೊಡ್ತಾ ಇದ್ದೀನಲ್ಲ, ಆಗ ನನಗೇನು
ಹೌದು ಹೌದು. ಹ್ಞೂ, ನೀವು ಕರೆಕ್ಟ್.
ಸಿ ಎಂ ಪಟ್ಟ ಕೊಟ್ಬಿಡಿ, ಏಯ್ ಹಂಗಾದ್ರೆ ಬೇಡಪ್ಪ ಹಿಂಗೆ ಹಿಂಗೆ ಅಂತೇಳಿ. ಆಮೇಲೆ ತಪ್ಪೇನಿಲ್ಲ, ಇದು ಏನಾಗುತ್ತೆ ಬೇಕಿದ್ರೆ ಬರೆದಿಟ್ಕೊಳ್ಳಿ, siddaramaiah ನವರ ಜೊತೆ DK Shivakumar ಈ ಮುಡಾ ಸಂದರ್ಭದಲ್ಲಿ ನಿಂತ ಕಾರಣಕ್ಕಾಗಿ DK Shivakumar ಅಥವಾ ಇಬ್ಬರು ಕೂಡ ಸೀಸನ್ ಪಾಲಿಟಿಷಿಯನ್ಸ್ ಆಯಿತಾ, ಅವರಿಬ್ಬ ಅವರಿಬ್ಬರ ಒಂದು ಬಾಡಿ ಲ್ಯಾಂಗ್ವೇಜ್ ನೋಡಿ ಹೆಂಗಿದೆ ಅಂತೇಳಿ.
ಹೌದು,
ನೀವೇ ಸಿ ಎಮ್ ರೀ, ನಾನು ನಿಮ್ಮ ಫಾಲೋವರ್ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್.
ಯಾರು? ಡಿ ಕೆ ಶಿವಕುಮಾರ್, ನೀವೇ ಸಿ ಎಮ್, ಅದು ಕಲಿಸ್ಕೊಡ್ಬೇಕಾಗಿಲ್ಲ.
ಹೌದು.
ಮೊನ್ನೆ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗುವಂಥ ಸಂದರ್ಭದಲ್ಲಿ ಒಂದು ಒಂದು ಫೋಟೋ ನೋಡಿದೆ. ಅವ್ರು ಹಿಂಗೆ ಬೆನ್ನು ತಟ್ಟಿ ಪ್ರಧಾನಮಂತ್ರಿ ಅವರಿಗೆ, ಅಂದರೆ ಇದೇ siddaramaiah ಡಿ ಕೆ ಶಿವಕುಮಾರನ್ನ ಪರಿಚಯಿಸ್ತಾರೆ, ಹಿಂಗೆ ಬೆನ್ನು ತಟ್ತಾ ಇದ್ದಾರೆ, ಅಲ್ಲಿ ಅವರು ಶೇಖಂಡ್ ಕೊಡ್ತಾ ಇದ್ದಾರೆ.
ಹಾಂ ಹಾಂ, ಸಿ ಸಿ ಎಮ್ ಅವ್ರಿಗೆ, ಸಿ ಎಮ್ ಮತ್ತು ಪ್ರೈಮ್ ಮಿನಿಸ್ಟರ್.
ಯಾರಿಗೆ? ಪ್ರೈಮ್ ಮಿನಿಸ್ಟ್ರಿಗೆ. ಪ್ರೈಮ್ ಮಿನಿಸ್ಟ್ರಿಗೆ ಏನಾಗುತ್ತೆ ನನ್ನ ಪ್ರಕಾರ ಒಂದು ಎರಡು ಮೂರು ವರ್ಷ ಅದು ಅಂತ ಅಗ್ರಿಮೆಂಟ್ ಇವರಿಬ್ಬರ ನಡುವೆ ಆಗಿರುತ್ತೆ, ಮೂರು ವರ್ಷ ಆದ ನಂತರ ಬಿಟ್ಟುಕೊಡ್ಬೋದು.
ಹಾಂ
siddaramaiah ನವರಿಗೆ ಏನೂ ಆಗಬೇಕಾಗಿಲ್ಲ ರೀ.
ಹಾಂ,
ಅವರು ನೋಡಿ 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 ಈ ಈ ಫೋಟೋ ನೋಡಿ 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 ಈ ಫೋಟೋ ಆ ನಗು ಇದೆಯಲ್ಲ ಈಗ.
ಈ ಫೋಟೋ ಕರೆಕ್ಟ್.
ಬೆ ಆಮೇಲೆ ಇನ್ನೊಂದು ಮಾತು ಬರುತ್ತೆ, ಇಂಗ್ಲೀಷ್ ಇಂಗ್ಲೀಷ್ ಬೈಟು ಅಂತ ಕೇಳ್ತಾರೆ ಯಾರೋ ಪತ್ರಕರ್ತರು. ಇಂಗ್ಲೀಷ್ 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 ಇವನು ಅಂತಾರೆ. ಅಂದರೆ ಏಕವಚನದಲ್ಲಿ. ಅಂದರೆ ನೀವು ಅದನ್ನು ನೀವು ಹೆಂಗೆ ತಗೋತೀರ ಅದ್ರ ಮೇಲೆ. ಇಂಗ್ಲೀಷ್ ಇವನು ಅಂತಾರೆ, ಏ ನಿಮಗೂ ಬರುತ್ತೆ ಸರ್ ಇಂಗ್ಲೀಷ್ ಅಂತ ಅವ್ರು ಹೇಳ್ತಾರೆ. ಅಂದರೆ ನನಗೆ ಚಲುವರಾಯಸ್ವಾಮಿ ಹೇಳ್ತಾ ಇದ್ರು, ಏ ಇಲ್ಲ ಶೆಟ್ರೆ, ಇಲ್ಲಿ ಸ ಮೀಟಿಂಗ್ ಬಂದಾಗ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಾಗ, ಇಲ್ಲ ನಾವು ಅಂದ್ಕೋತೀವಿ, ನಮಗೆ ಆಶ್ಚರ್ಯ ಆಗುತ್ತೆ ಅವರಿಬ್ಬರ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಅದು ಏನು ಅಂತ ನಮಗೇ ಅರ್ಥ ಆಗ್ತಾ ಇಲ್ಲ ಅಂತೇಳಿ.
ಸಂದರ್ಶನಕ್ಕೆ.
ಆಮೇಲೆ siddaramaiah ನವ್ರಿಗೆ ಗೊತ್ತು, siddaramaiah ಈಗ ಯಾರೇ ಆಗಲಿ, siddaramaiah, DK Shivakumar, ಯಡಿಯೂರಪ್ಪ, ದೇವೇಗೌಡರು ಇವರೆಲ್ಲ ಕಾಂಜಿ ಪಿಂಜಿ ಪಾಲಿಟಿಷಿಯನ್ಸ್ ಅಲ್ಲ ಇವರೆಲ್ಲ.
ಕರೆಕ್ಟ್.
ಅವ್ರಿಗೆ ಗೊತ್ತಿರ್ತದೆ. ಈಗ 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 ಇದೇ ದೇವೇಗೌಡರು ಮುಖ್ಯಮಂತ್ರಿ ಆಗುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗುವಂಥ ಸಂದರ್ಭದಲ್ಲಿ ಆಗಿನ ಜನತಾ ಪರಿವಾರದ ಅಧ್ಯಕ್ಷರಾಗಿದ್ದಂಥ ಚಂದ್ರಶೇಖರ್ ಅವರು ಮುಖ್ಯಮಂತ್ರಿ, ಅವರು ಪ್ರಧಾನಮಂತ್ರಿ ಆಗ್ತಾರೆ ನೆಕ್ಸ್ಟು. ಅವರು ಹೇಳಿದರು ಅನ್ನೋ ಕಾರಣಕ್ಕಾಗಿ ನೀನು ಯಾರನ್ನ ರಾಮಕೃಷ್ಣ ಹೆಗಡೆ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳುವಾಗ ಕನಕಪುರದಲ್ಲಿದ್ದಂಥ ಪಿ ಜಿ ಆರ್ ಸಿಂಧೆ ಆಗಿರಬೇಕು, ಪಿ ಜಿ ಆರ್ ಸಿಂಧೆ ಅವರಿಗೆ ರಾಜೀನಾಮೆ ಕೊಡಿಸಿ ಅಲ್ಲಿ ಅವರನ್ನು ನಿಲ್ಲಿಸಿ ಒಕ್ಕಲಿಗ ಬೆಲ್ಟಲ್ಲಿ ಅವರು ಬ್ರಾಹ್ಮಣ ಗೆಲ್ಲಿಸ್ಕೊಂಡು ಬಂದು ಅವರನ್ನು ಮುಖ್ಯಮಂತ್ರಿ ಮಾಡ್ತಾರೆ.
ಹೌದು,
ಇದೆಲ್ಲ ಹಿಸ್ಟ್ರಿ. ಆಮೇಲೆ ಗಲಾಟೆ ಆಯಿತು, ಮತ್ತೊಂದಾಯಿತು.
ಹ್ಮ್
ಕೆಲವು ಒಂದು ಭಾಗವನ್ನು ಮಾತ್ರ ನೋಡ್ತಾರೆ. ಕೆಲವರು ಏನು ಹೇಳ್ತಾರೆ, ದೇವೇಗೌಡರು ರಾಮಕೃಷ್ಣ ಹೆಗಡೆಗೆ ಮೋಸ ಮಾಡಿದರು ಅಂತ ತುಂಬ ಸ್ಟೋರಿಗಳಿದೆ. ಆದರೆ ರಾಮಕೃಷ್ಣ ಹೆಗಡೆಯವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ಕೂಡ ಇವರೇ ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರಬೇಕು ಅನ್ನೋಂಥದ್ದು.
ಹ್ಮ್
ಸೊ ಹಾಗಿರುವಾಗ ನಾನೇನು ಹೇಳ್ತಾ ಇದ್ದೀನಿ, ಆ ಫೈಟ್ ಏನು ತಪ್ಪಲ್ಲ, ಎಲ್ಲರಿಗೂ ಪ್ರಾಬ್ಲಮ್ ಇರೋದು siddaramaiah ನವರ ಫಾಲೋವರ್ಸ್ಗೆ.
ಕರೆಕ್ಟ್.
ಈಗಲೇ ಕೊಟ್ಬಿಟ್ರೆ ಹೆಂಗೆ ಅಂತ ಅವರು ಕೂಡ ದಾಳ ಉರುಳಿಸಿದ್ರು.
ಎಸ್,
ಸ್ವಾಭಿಮಾನಿ ಸಮಾವೇಶವನ್ನು ಇವರೆಲ್ಲ ಮಾಡಿಬಿಟ್ಟು ನಾವು ಸ್ಟ್ರಾಂಗ್ ಇದ್ದೀವಿ ಅಂತ ತೋರಿಸಿದ್ರು. ಅವರು ಪಕ್ಕ ಪಾರ್ಟಿ ಏನು ಹೇಳುತ್ತೆ ಅದೇ ಥರ ಹೋದ್ರು, ನಾನೇ ಮಾಡ್ತೀನಿ ಅಂತಂದ್ರು, ಮುಗಿದೋಯ್ತು.
ಹೌದು.